ಉಸ್ತುವಾರಿ ಸಚಿವ shivanand patil resign ಬಿಜಾಪುರ ಮತ್ತು ಹಾವೇರಿ ಜಿಲ್ಲೆಯ ಜನರಿಗೆ ಬಿಗ್ ಶಾಕ್. ಈ ಸುದ್ದಿ ಬರೀ ಬಿಜಾಪುರದ ಜಿಲ್ಲೆಗೆ ಮಾತ್ರ ಶಾಕ್ ನೀಡಿಲ್ಲ, ಬದಲಾಗಿ ಹಾವೇರಿ ಜಿಲ್ಲೆಗೂ ಬಹುದೊಡ್ಡ ಅಚ್ಚರಿಯನ್ನ ತಂದಿದೆ. ರಾಜಕೀಯದಲ್ಲಿ ಪ್ರತಿದಿನವೂ ಯಾರ್ಯಾರೋ ಏನೇನೋ ಹೇಳಿಕೆಯನ್ನ ಕೊಡ್ತಾನೆ ಇರ್ತಾರೆ, ಅದನ್ನ ಕೇಳ್ತಾರೆ, ಬಿಡ್ತಾರೆ, ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, ಇವತ್ತು ಸಕ್ಕರೆ ಹಾಗೂ ಎ ಪಿ ಎಂ ಸಿ ಸಚಿವ ಹಾಗೂ ಹಾವೇರಿ ಉಸ್ತುವಾರಿ ಸಚಿವ ಶಿವಾನಂದ್ ಪಾಟೀಲ್ ಬುಸುಗುಟ್ಟಿದ್ದಾರೆ. ಹೌದು, ಕಳೆದ ನಾಲ್ಕು ದಿನಗಳ ಹಿಂದೆ ಬಿಜೆಪಿಯಿಂದ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಬಾಯಿಗೆ ಬಂದಂತೆ ಬೈದಿದ್ರು. ಇದೇ ಥರ ಹಿಂದೆಯೂ ಅನೇಕ ಕಾಂಗ್ರೆಸ್ ಶಾಸಕರ ಮೇಲೆ ಯತ್ನಾಳ್ ಹಿಟ್ ಆ್ಯಂಡ್ ರನ್ ಮಾಡಿದ್ರು. ಹೀಗಾಗಿ ಹತ್ತರಲ್ಲಿ ಇದೂ ಒಂದು ಅಂತ ಯಾರೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಈ ಬಾರಿ ಕಣ್ಣು ಕೆಂಪು ಮಾಡಿಕೊಂಡು ಶಿವಾನಂದ್ ಪಾಟೀಲ್ ಅಕ್ಷರಶಃ ಕೆಂಡಕಾರಿದ್ದಾರೆ. ಸವಾಲ್ ಮೇಲೆ ಸವಾಲ್ ಹಾಕಿದ್ದ ಯತ್ನಾಳ್ಗೆ ಬಹುದೊಡ್ಡ ಟಕ್ಕರನ್ನು ಕೊಟ್ಟಿದ್ದಾರೆ. ಅದು ಹೇಗೆ ಅಂತೀರಾ? ಶಿವಾನಂದ್ ಪಾಟೀಲ್ ನೇರವಾಗಿ ಸ್ಪೀಕರ್ ಯು ಟಿ ಖಾದರ್ ಬಳಿ ತೆರಳಿ ತಮ್ಮ ರಾಜೀನಾಮೆಯನ್ನು ಸಲ್ಲಿಸಿ ಯತ್ನಾಳ್ ವಿರುದ್ಧ ಮೀಸೆ ತಿರುವಿ ತೊಡೆ ತಟ್ಟಿದ್ದಾರೆ. ಅಷ್ಟಕ್ಕೂ ಶಿವಾನಂದ್ ಪಾಟೀಲ್ ಇಂದು ಸಿಟ್ಟಾಗಿರುವುದಕ್ಕೂ ಒಂದು ರೀತಿಯಲ್ಲಿ ಅರ್ಥ ಇದೆ. ಕಾರಣ, ಅವರು ಯತ್ನಾಳರ ಮಾತುಗಳನ್ನು ಅನೇಕ ಸಾರಿ ಕೇಳಿ ನೋಡಿ ತಡೆದುಕೊಂಡಿದ್ರು. ಈ ಮಾತುಗಳನ್ನು ಇಂದು ಬೆಂಗಳೂರಿನಲ್ಲಿ ಅವರೇ ಹೇಳ್ಕೊಂಡಿದ್ದಾರೆ. ರಾಜಕೀಯ ಲೇವಡಿಗಳು, ದಾಳಿಗಳೇ ಬೇರೆ, ಆದರೆ ವೈಯಕ್ತಿಕ ನಿಂದನೆಯಾಗುವ ಮಾತುಗಳನ್ನು ಯಾರೂ ಸಹಿಸೋಲ್ಲ. ಈ ಹಿನ್ನೆಲೆ ಶಿವಾನಂದ್ ಪಾಟೀಲ್ ನೀನಾ ನಾನಾ ಎಂದು ಅಖಾಡಕ್ಕೆ ಇಳಿದಿರುವುದು ಬಹಿರಂಗವಾಗಿದೆ. ಇದು ಬಿಜಾಪುರ ಜಿಲ್ಲೆಯ ಜನರಿಗಲ್ಲದೆ ಹಾವೇರಿ ಜಿಲ್ಲೆಯ ಜನರಿಗೂ ಶಾಕ್ ಕೊಟ್ಟಿದೆ. ಶಿವಾನಂದ್ ಪಾಟೀಲ್ ಅವರ ಈ ರೀತಿ ಗಟ್ಟಿಯಾಗಿ ನಿರ್ಣಯ ಮಾಡ್ತಾರೆಂದು ಯಾರು ಕೂಡ ಊಹೆ ಮಾಡಿರಲಿಲ್ಲ. ಕಾರಣ, ಮೇ ನಾಲ್ಕರಂದು ಸಿಎಂ ಹಾನಗಲ್ ತಾಲೂಕಿಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಾಗೂ ಶಂಕುಸ್ಥಾಪನೆ ಮಾಡುವ ನಿಮಿತ್ತ ಬರ್ತಾ ಇದ್ದಾರೆ. ಇದರ ಜವಾಬ್ದಾರಿಯನ್ನ ಹಾವೇರಿ ಉಸ್ತುವಾರಿ ಶಿವಾನಂದ್ ಪಾಟೀಲ್ ಹೊತ್ತಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮಕ್ಕೂ ಮುನ್ನ ಶಿವಾನಂದ್ ಪಾಟೀಲ್ ಈ ರೀತಿ ಸಿಡಿದೆದ್ದಿರುವುದು ಹೊಸ ಚರ್ಚೆಗೆ ಗ್ರಾಸವಾಗಿದೆ. ಈ ಸುದ್ದಿ ಹಾವೇರಿಯ ಬಿಜೆಪಿಗರಲ್ಲಿ, ಕಾಂಗ್ರೆಸ್ ನಾಯಕರಲ್ಲಿ ಅಲ್ಲದೆ ಗಲ್ಲಿ ಗಲ್ಲಿಯಲ್ಲೂ ಕಾಡ್ಗಿಚ್ಚಿನಂತೆ ಹರಡಿದೆ. ಏಹ್ ಹೌದಾ, ಈ ಸುದ್ದಿ ನಿಜಾನ? ನಿಜಕ್ಕೂ ರಿಜೈನ್ ಮಾಡ್ತಾರ? ಛೇ ಛೇ, ರಾಜೀನಾಮೆ ಕೊಡಬಾರ್ದು, ಅವ್ರು ಮಾಡಿದ್ದು ಅವರು ಅನುಭವಿಸ್ತಾರೆ ಅಂತೆಲ್ಲ ಮಾತುಗಳು ಕೇಳಿ ಬರ್ತಾನೆ ಇದ್ದಾವೆ. shivanand patil resign ಮಾಡಿದ್ದು ಸರಿನಾ ತಪ್ಪಾ? ಈ ಬೆಳವಣಿಗೆಯಿಂದ ಪಕ್ಷಕ್ಕೆ ಹೊಡೆತ ಬೀಳುತ್ತಾ?
ತಮ್ಮ ಮಾತಿಗೆ ಬದ್ಧರಾಗಿದ್ದಾರಾ ಯತ್ನಾಳ್? ಎಸ್, ಯತ್ನಾಳ್ರನ್ನ ಬಿಜೆಪಿಯಲ್ಲೇ ಸಹಿಸಿಕೊಳ್ಳೋಕೆ ಆಗದೆ ತಲೆ ಕೆಟ್ಟು ಹೊರಗೆ ಹಾಕಿದ್ದಾರೆಂದು ಅವರ ಪಕ್ಷದಲ್ಲೇ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕಂತ ಈಗಾಗಲೇ ರಾಜ್ಯ ಮತ್ತು ಕೇಂದ್ರದ ಜನರಿಗೂ ಕಾರಣಗಳು ಗೊತ್ತಾಗಿದೆ. ತಡ್ಕೋ ತಡ್ಕೋ ಅಂತ ಎಲ್ಲರೂ ಎಷ್ಟು ಅಂತ ಸಹಿಸ್ಕೊಳ್ತಾರೆ ಅಲ್ವಾ? ಬಿಜೆಪಿಯವರು ಕೊಡಂಗಿಲ್ಲ, ಯತ್ನಾಳ್ ಅವರು ಬಿಡೋಂಗಿಲ್ಲ ಎಂಬಂತೆ ಮಾಧ್ಯಮಗಳ ಮೈಕ್ ಮುಂದೆ ಯತ್ನಾಳ್ ಮಾತಾಡಿದ್ದೇ ಮಾತಾಡಿದ್ದು. ಹೀಗಾಗಿ ಬಿಜೆಪಿ ಹೈಕಮಾಂಡ್ ಬಸನಗೌಡ ಪಾಟೀಲ್ರನ್ನ ಉಚ್ಚಾಟನೆ ಮಾಡಿ ಕೈ ತೊಳ್ಕೊಂಡಿದೆ. ಆದರೆ ಇಷ್ಟಕ್ಕೂ ಸುಮ್ಮನಾಗದ ಯತ್ನಾಳ್ ಇದೀಗ ಬಿಜಾಪುರದ ಜಿಲ್ಲೆಯ ಶಾಸಕರಿಗೆ ಬೈಗುಳಗಳ ಬೇಗುದಿಯಲ್ಲಿ ಕುದಿಯುವಂತೆ ಮಾಡಿದ್ದಾರೆ. ಇಂಡಿ ಶಾಸಕ, ಹುನಗುಂದ ಶಾಸಕ ಹಾಗೂ ಬಸವನ ಬಾಗೇವಾಡಿ ಶಾಸಕರನ್ನ ಯತ್ನಾಳ್ ಟಾರ್ಗೆಟ್ ಮಾಡಿದ್ದಾರೆ. ಅವರ ಪೈಕಿ ಶಿವಾನಂದ್ ಪಾಟೀಲ್ ಇಂದು ಯತ್ನಾಳ್ಗೆ ತಿರುಗೇಟು ಕೊಟ್ಟು ದೊಡ್ಡ ಸುದ್ದಿಯಲ್ಲಿದ್ದಾರೆ. ಅಂದು ನೀವು ಹೇಳದಂತೆ ಶುಕ್ರವಾರದ ಒಳಗೆ ರಾಜೀನಾಮೆ ನೀಡಬೇಕು, ಇಲ್ಲವಾದರೆ ನಿಮ್ಮಪ್ಪನಿಗೆ ನೀವು ಹುಟ್ಟಿಲ್ಲ ಎಂದಿದ್ರಿ. ಇದೀಗ ರಾಜೀನಾಮೆ ಕೊಟ್ಟಿದ್ದೇನೆ, ನೀವು ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಬನ್ನಿ ಅಂತ ಹೇಳಿ ಸವಾಲನ್ನು ಹಾಕಿದ್ದಾರೆ. ಒಂದರ್ಥದಲ್ಲಿ ಬಸನಗೌಡ ಪಾಟೀಲ್ ಅವರು ಹೇಳದಂತೆ ಶಿವಾನಂದ್ ಪಾಟೀಲ್ ಇಂದು ಲೀಗಲ್ ಆಗಿ ನಡೆದುಕೊಂಡಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಶಿವಾನಂದ್ ಪಾಟೀಲ್ ಸರಿಯಾಗಿ ನಡ್ಕೊಂಡಿದ್ದಾರೆ, ಸರಿ ಇದ್ರೆ ಯತ್ನಾಳ್ ಕೂಡ ನಡ್ಕೊಳ್ಳಲಿ ಎಂಬ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಯತ್ನಾಳ್ ಅವರು ನುಡಿದಂತೆ ನಡೆದುಕೊಂಡು ಅವರ ಮಾತಿಗೆ ಬದ್ಧರಾಗಿರ್ತಾರ ಎನ್ನುವುದು ಕುತೂಹಲವನ್ನು ಸೃಷ್ಟಿಸಿದೆ. ಬೆಂಕಿ ಇಲ್ಲದೆ ಹೊಗೆ ಆಡೋಲ್ಲ ಎಂಬ ಗಾದೆ ಮಾತಿನಂತೆ ಪಕ್ಷದಲ್ಲಿ ಹಿರಿಯ ರಾಜಕಾರಣಿ, ಪ್ರಭಾವಿ ಸಚಿವರು ಆಗಿರುವ ಶಿವಾನಂದ್ ಪಾಟೀಲ್ ರಾಜೀನಾಮೆ ಕೊಡ್ತಾರೆ ಅಂದರೆ ಸಿ ಎಂ ಗಮನಕ್ಕೋ ಅಥವಾ ಡಿ ಸಿ ಎಂ ಗಮನಕ್ಕೋ ಇರದೇ ಇರೋಕೆ ಸಾಧ್ಯವಾ? ಎಸ್, ಖಂಡಿತ ಇದ್ದೇ ಇರುತ್ತದೆ. ಕಾರಣ ಶಿವಾನಂದ್ ಪಾಟೀಲ್ ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಬಂದವರಾಗಿದ್ದಾರೆ. ಹೀಗಾಗಿ ಪಕ್ಷದಲ್ಲಿ ಏನೇ ನಡೆದ್ರೂ ಅಧ್ಯಕ್ಷರಿಗೆ ಮಾಹಿತಿ ಮುಟ್ಟಿಸಲೇಬೇಕಾಗಿರುತ್ತದೆ. ವಿಷಯ ಹೀಗೆ ಅಂತ ಗೊತ್ತಾದಾಗ ಪಕ್ಷದಿಂದಲೂ ಸಪೋರ್ಟ್ ಶಿವಾನಂದ್ ಪಾಟೀಲ್ಗೆ ಸಿಕ್ಕೇ ಸಿಕ್ಕಿರುತ್ತದೆ. ಹೀಗಾಗಿ ಈ ರೀತಿಯ ದೊಡ್ಡ ನಿರ್ಧಾರಕ್ಕೆ ಶಿವಾನಂದ್ ಪಾಟೀಲ್ ಬಂದಿದ್ದಾರೆ. ಯತ್ನಾಳ್ ಬರಬೇಕು, ರಿಸೈನ್ ಮಾಡಬೇಕು, ಬಳಿಕ ಎಲೆಕ್ಷನ್ ಅಂದಿರುವ ಶಿವಾನಂದ್ ಪಾಟೀಲ್ ಯತ್ನಾಳರ ದಾರಿಯನ್ನ ಕಾಯ್ತಿದ್ದಾರೆ. ಮಾತಾಡೋದೇನೋ ಯತ್ನಾಳ್ ಮಾತಾಡಿದ್ರು, ಆದ್ರೀಗ ಮುಂದೆ ಏನ್ ಮಾಡ್ತಾರೆ, ಸಾರ್ವಜನಿಕರಿಗೆ ಹೇಗೆ ಉತ್ತರ ಕೊಡ್ತಾರೆ ಅನ್ನೋದೇ ಮುಂದಿನ ಪ್ರಶ್ನೆಯಾಗಿದೆ. ಶಿವಾನಂದ್ ಪಾಟೀಲ್ ಹೇಳದಂತೆ ನಡೆದುಕೊಂಡ್ರು ಯತ್ನಾಳರಿಗೆ ಮಗ್ಗಲು ಮುಳ್ಳು, ನಡೆದುಕೊಳ್ಳದಿದ್ರು ಕೂಡ ಮುಳ್ಳೆ. ಈ ತರಹದ ಸ್ಥಿತಿಗೆ ಯತ್ನಾಳರ ರಾಜಕೀಯ ಸ್ಥಿತಿ ಬಂದು ನಿಂತಿದೆ. ಆದರೆ ನಾವು ಹೇಳೋದು ಇಷ್ಟೇ, ರಾಜಕೀಯವಾಗಿ ಹೇಗೆ ಬೇಕಾದರೂ ಮಾತಾಡಲಿ, ಆದರೆ ವೈಯಕ್ತಿಕ ತೇಜೋವಧೆ ಮಾಡೋದು ಯಾರೂ ಒಪ್ಪುವಂಥದ್ದಲ್ಲ. ಶಿವಾನಂದ್ ಪಾಟೀಲ್ ಹಾಗೂ ಯತ್ನಾಳರ ಈ ಜಗಳ ರಾಜ್ಯದಲ್ಲಿ ಸದ್ದು ಮಾಡಿದೆ. ಇದರಿಂದ ಮಾತ್ರ ಖಾಲಿ ಕುಳಿತವರಿಗೆ ಮಾತಾಡೋಕೆ ಒಂದು ವಿಷಯ ಸಿಕ್ಕಂತಾಗಿರುವುದಂತೂ ಸುಳ್ಳಲ್ಲ. ಮುಂದೆ ಈ ಹೈಡ್ರಾಮಾ ನಿಜ ಆಗುತ್ತಾ ಅಥವಾ ಡ್ರಾಮಾ ಆಗಿಯೇ ಉಳಿಯುತ್ತಾ ಅಂತ ಕಾದು ನೋಡಬೇಕಾಗಿದೆ. SHREE KARNATAKA, Haveri.